Hi friends, welcome back to my YouTube channel. ನಾನಿವತ್ತು ಅವರೆಕಾಳನ್ನ ಬಳಸ್ಕೊಂಡು ನಿಪ್ಪಟ್ಟು ಮತ್ತು Kodabale ಮಾಡೋದನ್ನು ಈ ವಿಡಿಯೋದೊಳಗೆ ತೋರಿಸಿರ್ತಾನೆ. ನೀವು ಆರಾಮಾಗಿ ಎರಡರಿಂದ ಮೂರು ತಿಂಗಳು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೀಸನ್ ಮುಗಿಯೋದ್ರೊಳಗೆ ಒಂದ್ಸಲ ಈ ರೀತಿ ಸ್ನ್ಯಾಕ್ಸ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ. ಈವ್ನಿಂಗ್ ಟೈಮು ಟೀ ಕುಡಿಯೋವಾಗೆಲ್ಲ ಸೂಪರ್ ಆಗಿರ್ತೈತಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದ್ಲಿಗೆ ನಾನಿಲ್ಲಿ ಅವರೆಕಾಳನ್ನ ರಾತ್ರಿನೇ ನೆನೆಸ್ಬಿಟ್ಟು ಈ ರೀತಿ ಅದ್ರ ಸಿಪ್ಪೆನ ತೆಗೆದು ಒಂದು ಕಪ್ನಷ್ಟು ತಗೊಂಡಿಟ್ಕೊಂಡ ನೋಡ್ರಿ. ಇಲ್ಲೇ ಈ ಹಿತ್ಕಿದ ಬೇಳೆನ ನಾನು ಇವಾಗ ಒಂದು ಪಾತ್ರೆಗೆ ಹಾಕೊಳಕತ್ತೇನೆ ನೋಡ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಬೇಯೋದಕ್ಕೆ ಇಟ್ಕೊಂತಾನೆ. ಇವಾಗ ಸ್ಟವ್ನ ಆನ್ ಮಾಡಿ ನಾವೇನು ಅವರೆಕಾಳನ್ನ ನೀರು ಹಾಕಿಟ್ಟಿದ್ವಲ್ಲ ಅದನ್ನ ಪಾತ್ರೆ ಇಟ್ಕೊಳತ್ತ ನೋಡ್ರಿ. ಇದು ಚೆನ್ನಾಗಿ ಕುದೀಲಿ. ಅಷ್ಟ್ರೊಳಗ ನಾವು ಮುಂದಿನ ಪದಾರ್ಥನ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ ಮೊಸರನ್ನ ನಾನಿಲ್ಲೇ ಒಂದು ಪಾತ್ರೆಗೆ ಹಾಕೊಳಕತ್ತನ್ ನೋಡ್ರಿ. ಅದನ್ನ ಈ ರೀತಿ ವಿಸ್ಕರ್ನಿಂದ ಚೆನ್ನಾಗಿ ಇದನ್ನ ಬೀಟ್ ಮಾಡ್ಕೋಬೇಕು. ಈ ರೀತಿ ಯಾವುದೇ ರೀತಿಯಾದ ಮೊಸರಿಂದ ಇದು ಇರಾಕೋಬಾರ್ದು, ತೆಳುವಾಗಿರ್ಬೇಕು. ಆಮೇಲೆ ಇದು ಮೊಸರು ನಾನು ಜಾಸ್ತಿ ಗಟ್ಟಿ ಇರೋದೇನ್ ತಗೊಂಡಿಲ್ಲ, ಸ್ವಲ್ಪ ತೆಳುವಾಗಿರೋದನ್ನ ತಗೊಂಡನಿ. ಹುಳಿ ಮೊಸರನ್ನ ತಗೊಳಕ್ ಹೋಗ್ಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ನಾನಲ್ಲಿ ಮೊಸರು ಇದು ಮಾಡ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ಅವರೆಕಾಯಿ ಕೂಡ ಚೆನ್ನಾಗಿ ಬೆಂದತಿ. ನೀವು ನೋಡ್ತಿರ್ಬೋದು ಇಲ್ಲೇ ಈ ರೀತಿ ಇದು ಚೆನ್ನಾಗಿ ಬೆಂದಿರ್ಬೇಕು. ನಾನಿಲ್ಲಿ ತೋರಿಸ್ತೇನೆ ನೋಡಿ. ಒಂದ್ ಒಂದ್ ತಗೊಂಡ ಈ ರೀತಿ ನಾವು ಸ್ಮ್ಯಾಶ್ ಮಾಡಿದ್ರ ಈ ರೀತಿ ಅದು ಚೆನ್ನಾಗಿ ಸ್ಮ್ಯಾಶ್ ಆಗ್ಬೇಕು, ಹಣ್ಣು ತರ ಕುದಿಬೇಕು. ಅಲ್ಲಿವರೆಗೂ ನೀವು ಇದನ್ನ ಕುದಿಸ್ಕೋಬೇಕಾಕತಿ. ಇವಾಗ ಇದು ರೆಡಿ ಆಗೈತಿ. ನೆಕ್ಸ್ಟ್ ನಾನು ನಾನು ಒಂದ್ ಬಾಂಡ್ಲಿ ತಗೊಂಡ ನೋಡ್ರಿ. ಅದಕ್ಕ ನಾವ್ ಏನ್ ಅವಾಗ್ಲೇ ಮೊಸರನ್ನ ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳಕತ್ತಾನ ಇದಕ್ಕ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡನಿ. ಇದಕ್ಕ ಇವಾಗ ಅರ್ಧ ಸ್ಪೂನ್ ಅಷ್ಟು ನಾನಿಲ್ಲಿ ಜೀರಿಗೆ ಹಾಕೊಳಕತ್ತಾನಿ. ಇದು ಚಿಲ್ಲಿ ಪೇಸ್ಟ್, ಅಂದ್ರೆ ನಾರ್ಮಲ್ ಆಗಿ ಹಸೆ ಮೆಣಸಿನ್ಕಾಯಿನ ನಾನು ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದನ್ನ ಅರ್ಧ ಸ್ಪೂನ್ ಅಷ್ಟಿಲ್ಲೇ ಹಾಕೊಂಡನಿ. ಆಮೇಲೆ ಫ್ರೆಶ್ ಆಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳತನಿಲ್ಲೇ. ಇದು ಕರ್ಬೇವು, ಕರ್ಬೇವುನು ಅಷ್ಟೇ ಒಂದು ಹತ್ತರಿಂದ ಹದಿನೈದು ಎಲೆನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಇಲ್ಲೇ ಹಾಕೊಂಡನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳಕತ್ತನಿ. ಇದನ್ನ ಇವಾಗ ಒಂದ್ಸಲ ನೀಟಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈ ರೀತಿ ಚೆನ್ನಾಗಿ ಒಂದ್ಸಲ ಕಲಸ್ಕೊಂಬಿಡಿ. ಇವಾಗಿದು ರೆಡಿ ಆಯಿತು. ಇದನ್ನ ಇವಾಗ ನಾವು ಬೇಯೋದಕ್ಕೆ ಇಡ್ಬೇಕಾಕತಿ. ಅದಕ್ಕೆ ನಾನಿಲ್ಲೇ ಸ್ಟವ್ನ ಆನ್ ಮಾಡಿಬಿಟ್ಟು ನಾವೇನು ಕಲಸಿಟ್ಕೊಂಡಿದ್ವಲ್ಲ ಮೊಸರನ್ನ ಅದನ್ನ ಇಟ್ಕೊಳಕತ್ತ ನೋಡ್ರಿ ಇಲ್ಲೇ. ಈ ರೀತಿ ಇದು ಒಂದ್ ಕುದಿ ಬರ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕಾಕ ಚಂದಾಗ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡ್ಕೊಳತ್ತ ನೋಡ್ರಿ. ಮೊಸರೆಲ್ಲ ನೀವು ನೋಡ್ತಿರ್ಬೋದು ಒಡೆದಿರೋ ತರ ಆಗೈತಿ. ಇಷ್ಟ ಆಗ್ಬೇಕದು, ಅಲ್ಲಿವರೆಗೂ ನೀವು ಕುದಿಸ್ಕೋಬೇಕಾಕತಿ. ಇವಾಗ ನಾನು ಇದಕ್ಕೆ ಒಂದ್ ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಇಲ್ಲೇ ಸೇರಿಸ್ಕೊಳಕತ್ತ ನೋಡ್ರಿ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಯಾವುದೇ ರೀತಿ ಗಂಟದು ಏನೂ ಆಗಬಾರ್ದು, ಆ ರೀತಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಸೊ ಇವಾಗ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ರಿ. ಫ್ಲೇಮ್ನ ಲೋ ಫ್ಲೇಮ್ ಒಳಗೆ ಇಟ್ಕೋರಿ, ಹೈ ಫ್ಲೇಮ್ ಒಳಗೆ ಇಡಾಕ ಹೋಗಬೇಡಿ. ಇವಾಗ ನಾನು ಇದಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಅವರೆಕಾಯಿ, ಅದನ್ನ ಹಾಕ್ಕೊಳಕತ್ತೇನೆ ನೋಡ್ರಿ. ಹಾಕ್ಕೊಂಡು ಇದನ್ನೂ ಅಷ್ಟ ಒಂದ್ಸಲ ನೀಟಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಇನ್ನ ಸ್ಟವ್ನ ಆಫ್ ಮಾಡಿಲ್ಲ ಇಲ್ಲಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇದನ್ನೇನು ಬೇಯಿಸೋದೇನು ಬೇಡ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿ ಇಟ್ಬಿಡ್ತೇನೆ. ಅದು ಚೆನ್ನಾಗಿ ಸ್ವಲ್ಪ ಬೇಯಲಿ. ಒಂದು ಐದು ನಿಮಿಷ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದು ಸ್ವಲ್ಪ ಈ ರೀತಿ ಅಳ್ಳಿರ್ತತಿ, ಆಮೇಲೆ ಸ್ವಲ್ಪ ತಣ್ಣಗಾಗಿರ್ತತಿ ಅಷ್ಟೇ. ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಾಕ್ ಹೋಗ್ಬೇಡಿ, ಸ್ವಲ್ಪ ಆದ್ರೂ ಅದು ಬಿಸಿ ಇರಲೇಬೇಕು. ಇದಕ್ಕೆ ನಾನು ಎಳ್ಳನ್ನ ಇಲ್ಲೇ ಹಾಕೊಳಕತ್ತಾನಿ. ಇದು ಆಪ್ಷನಲ್, ಇದ್ರ ಹಾಕೋರಿ, ಇಲ್ಲಾಂದ್ರೂ ನಡಿತೈತಿ, ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಇದನ್ನ ಇವಾಗ ನಾನು ಸ್ವಲ್ಪ ಬಿಸಿ ಇರೋವಾಗ್ಲೇನ ನಾದ್ಕೊಳಕತ್ತಾನ ನೋಡ್ರಿ. ಜಾಸ್ತಿ ನಿಮ್ಗೆ ಏನಾದ್ರೂ ಬಿಸಿ ಹತ್ತಕತ್ರ ಈ ರೀತಿ ತಣ್ಣೀರ್ನ ನೀವು ಕೈಲೇ ಎದ್ಬಿಟ್ಟು ಅದ್ರಲ್ಲೇ ನಾದ್ಕೋಬೋದು. ಅವಾಗ ನಿಮ್ಗೆ ಬಿಸಿ ಜಾಸ್ತಿ ಹತ್ತೋದಿಲ್ಲ. ನಾನು ಹಿಟ್ಟನ್ನ ನಾದ್ಕೊಂತಾ ಇದೀನಲ್ಲ, ಇದಕ್ಕೆ ನಾನು ಎಕ್ಸ್ಟ್ರಾ ನೀರೇನಿಲ್ಲೇ ಹಾಕ್ಕೊಂಡಿಲ್ಲ. ಅಂದ್ರೆ ನಾನು ಹೇಳೋ ಮೆಜರ್ಮೆಂಟ್ ಒಳಗೆ ನೀವೇನಾದ್ರೂ ಮಾಡಿರಿ ಅಂತಂದ್ರೆ ಯಾವುದೇ ರೀತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಈ ರೀತಿ ನಾನು ನಾದ್ಕೊಂಡು ಇಟ್ಕೊಂಡ ನೋಡ್ರಿ. ನಾವು ಯಾವ ರೀತಿ kodabale ಮಾಡ್ತೇವಲ್ಲ ಅದೇ ರೀತಿ ಇದ್ರ ಸಾಕು. ಇವಾಗ ಇದು ರೆಡಿ ಆಗೈತಿ. ಇವಾಗ ಡೈರೆಕ್ಟಾಗಿ ನೆನೆಸೋದೇನು ಬೇಡ, kodabale ಮಾಡೋದೇನೆ. ಅದಕ್ಕೆ ನಾನು ಇಲ್ಲಿ ಒಂದು ಪ್ಲೇಟ್ನ ಈ ರೀತಿ ದಬ್ಬ ಹೊಳ್ಳಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಸವರ್ಕೊಳತನ ನೋಡ್ರಿ. ಇವಾಗ ಸ್ವಲ್ಪ ಈ ರೀತಿ ಹಿಟ್ಟು ತಗೊಂಡ್ಬಿಟ್ಟು ನಾವು ಯಾವ ರೀತಿ kodabale ಮಾಡ್ತೇವಲ್ಲ ಆ ರೀತಿ kodabale ಹೊಸಿಯೋದು. ನಾನು ಈ ರೀತಿ ಉದ್ದಕ ಮಾಡ್ಕೊಂಡ ನೋಡ್ರಿ ಇಲ್ಲಿ. ಈ ರೀತಿ ಉದ್ದಕ ಮಾಡ್ಕೊಂಡಾದ್ಮೇಲೆ ಇದ್ರೊಳಗೆ ಎರಡು ಮಾಡಿಬಿಟ್ಟು ನಾನು ಚಿಕ್ಕ ಚಿಕ್ಕ kodabale ಮಾಡ್ತಾ ಇರೋದಿಲ್ಲ, ದೊಡ್ಡ ಕೋಡ್ಬಳೆಗೆ ಮಾಡಾತಿಲ್ಲ. ಸೊ ನಾನು ಸಣ್ಣ ಸಣ್ಣ kodabale ಈ ರೀತಿ ಮಾಡ್ಕೊಂಡನಿ. ಇಷ್ಟಾದ್ರ ಮುಗೀತ್ ನೋಡ್ರಿ. ಒಂದು ಈ kodabale ರೆಡಿ ಆಯ್ತು. ಇವಾಗ ಇದನ್ನೂ ಅಷ್ಟ ಅದ್ರ ಎಡ್ಜಸ್ಟ್ನೆಲ್ಲ ಕೂಡಿಸ್ಬಿಟ್ರೆ ಆಯ್ತು. ನೀವು ಬೇಕಂದ್ರೆ ದೊಡ್ಡ kodabale ಸಹ ಮಾಡ್ಕೋಬೋದು. ಇದನ್ನ ಇವಾಗ ಒಂದ್ ಮರದಲ್ಲಿ ತೆಗೆದಿಟ್ಕೊಳತನ ನೋಡ್ರಿ. ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟು ಆಮೇಲೆ ಕರಿಯೋಣ ಅಂತ. ನಾನು ಇನ್ನೊಂದು ಮೆಥಡ್ ತೋರಿಸ್ತೇನೆ ನಿಮ್ಗೆ. ಇದು ಚಿಕ್ಕ kodabale ಆಗಿರೋದ್ರಿಂದ ಕೈಯಲ್ಲೂ ಸಹ ನೀವು ಸುಲಭವಾಗಿ ಮಾಡ್ಬೋದು. ಇದು ಎರಡನೇ ಮೆಥಡ್ ಈಸಿ ಆಗೈತಿ. ಈ ರೀತಿ ಸ್ವಲ್ಪ ತಗೊಂಡು ಕೈಯಲ್ಲಿ ನೀವು ಸುಲಭವಾಗಿ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಎಷ್ಟು ಸ್ಪೀಡಾಗಿ ಆಗ್ತತೆ ಅಂತ ಹೇಳಿ. ಇದೇ ರೀತಿ ನಾನು ಒಂದ್ ಮರದಷ್ಟು ಮಾಡಿಟ್ಕೊಂಡ ನೋಡ್ರಿ ಇಲ್ಲಿ. ಈ ರೀತಿ ನಾವು ಮಾಡೋದ್ರಿಂದ ಕರಿಯೋ ಟೈಮ್ ಒಳಗ ಈಸಿ ಆಕತಿ. ಇವಾಗ ಇದನ್ನ ಇದನ್ನ ಫ್ರೈ ಮಾಡ್ಬಿಡೋಣ, ಇಲ್ಲ ಅಂತಂದ್ರ ಜಾಸ್ತಿ ಟೈಮ್ ಇಟ್ರೆ ಡ್ರೈ ತರ ಆಗ್ತತಿ. ಆದ್ರಿಂದ ಇದೊಂದು ಬ್ಯಾಚ್ನ ಕರ್ಕೊಂಡ್ಬಿಡೋಣ. ಅದಕ್ಕೆ ನಾನಿಲ್ಲಿ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೆ. ಸೊ ಇವಾಗ ಎಣ್ಣೆ ಕೂಡ ಇಲ್ಲೇ ಕಾದತಿ. ಇವಾಗ ನಾವ್ ಏನ್ ಮಾಡಿಟ್ಟಿದ್ವಲ್ಲ kodabale, ಅದನ್ನ ಒಂದೊಂದ ಹಾಕೊಂತ ಹೋಗೋಣಂತ. ಈ ರೀತಿ ನಾವು ಎಲ್ಲಾ ಕೋಡ್ಬಳೆನೂ ಸೇರಿಸ್ಕೋಬೇಕಾಕತಿ.
ಎಣ್ಣೆನ ಜಾಸ್ತಿ ಬಿಸಿ ಇರೋ ಥರ ಮಾಡಕ್ಕೆ ಹೋಗಬೇಡಿ. ಆಮೇಲೆ Kodabale ಹಾಕುವಾಗ ಫ್ಲೇಮ್ನ ಲೋ ಫ್ಲೇಮ್ ಒಳಗೆ ಇಟ್ಟು ಎಲ್ಲ ಕೋಡ್ಬಳೆಯನ್ನು ಹಾಕೋರಿ. ಆಮೇಲೆ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಒಳಗೆ ನೀವು ಫ್ರೈ ಮಾಡ್ಕೋಬೋದು. ಇವಾಗ ನೀವು ನೋಡ್ತಿರ್ಬೋದು, ನನ್ನ ಬಬಲ್ಸ್ ಎಲ್ಲ ಕಡಿಮೆ ಆದ್ಮೇಲೆ ಈ ರೀತಿ ನಾನು ಹೊಳ್ಳಿ ಸಕ್ಕೊಂಡು ಚಂದಾಗ ಎರಡೂ ಕಡೆ ಬೇಯಿಸ್ಕೊಳಕತ್ತಾನ. ಇದನ್ನ ಈ ರೀತಿ ಗೋಲ್ಡನ್ ಕಲರ್ ಆಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಕತಿ. ಸೊ ಇವಾಗ ಇದು ಆಗೇತಿ, ನಾನು ತಕ್ಕೊಳಕತ್ತಾನ ನೋಡ್ರಿ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೋರಿ. ಜಾಸ್ತಿ ಕಪ್ಪಗಾಗೋ ಥರ ಫ್ರೈ ಮಾಡ್ಕೊಳಕ್ ಹೋಗಬೇಡಿ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ಇವಾಗ ನಾನು ಇನ್ನುಳ್ದಂಥ ಹಿಟ್ಟನ್ನು ಕೂಡ ಇಲ್ಲೇ ಮಾಡಿಟ್ಕೊಂಡ ನೋಡ್ರಿ. ಇದನ್ನು ಇವಾಗ ಕರಿಯೋಣಂತ. ನಿಮ್ಗೆ ಏನಾದರೂ ಈ ಸಣ್ಣ Kodabale ಮಾಡೋದಕ್ಕೆ ಟೈಮ್ ತಗೋತತಿ ಅನ್ನೋದಾದ್ರೆ ನೀವು ದೊಡ್ಡ ದೊಡ್ಡ Kodabale ಕೂಡ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನಾವು ಮಾಡ್ಕೋಬೇಕಾಕತಿ. ಇವಾಗ ನಾನು ಎರಡನೇದೇನು ಹಾಕೊಂಡಿದ್ನಲ್ಲ ಅದನ್ನು ಕೂಡ ತಕೊಳಕತ್ತನ್ ನೋಡ್ರಿ. ಕಡಿಮೆ ಎಣ್ಣೆಲೆ ನೀವು ಆರಾಮಾಗಿ ಕೋಡ್ಬಳೆನ ಮಾಡ್ಕೋಬೋದು. ಎಣ್ಣೆ ಸಹ ಇವು ಜಾಸ್ತಿ ಕುಡಿಯೋದಿಲ್ಲ. ನಾನು ಎಲ್ಲಾನು ಈ ರೀತಿ ಕರ್ದು ಇಟ್ಕೊಂಡನ್ ನೋಡ್ರಿ. ನಾನು ಇವಾಗ ಯಾವ ರೀತಿ ಕ್ರಿಸ್ಪಿಯಾಗಿ ಬಂದಾವಂತ ತೋರಿಸ್ತಾನೆ ನೋಡ್ರಿ ಇಲ್ಲೇ. ನೀವು ಆರಾಮಾಗಿ ಒಂದು ತಿಂಗಳು ಎರಡು ತಿಂಗಳವರೆಗೂ ಇದನ್ನ ಇಟ್ಕೋಬೋದು. ಲಾಸ್ಟ್ ಕೋಡ್ಬಳೆವರೆಗೂ ಇದೇ ರೀತಿ ಕ್ರಿಸ್ಪಿಯಾಗಿ ಇರ್ತತಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ Kodabale ಮಾಡೋದಂತೇಳಿ. ಇದೇ ರೀತಿ ನಾನು ಇವಾಗ ನಿಪ್ಪಟ್ಟು ಮಾಡೋದನ್ನು ತೋರಿಸ್ತಾನಂತ. ತುಂಬಾ ಚೆನ್ನಾಗಿರ್ತತಿ ನಿಪ್ಪಟ್ಟು ಟೇಸ್ಟ್ ಅಂತೂ. ನಾನು ತೋರಿಸ್ತಾನೆ ನೋಡ್ರಿ ಮೊದ್ಲ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದತೆ ಅಂತೇಳಿ. ಸೊ ಬನ್ನಿ ಇವಾಗ ನಿಪ್ಪಟ್ಟು ಮಾಡೋದನ್ನು ನೋಡ್ಕೊಂಬರೋಣ ಅಂತ. ಮೊದ್ಲಿಗೆ ನಾನಿಲ್ಲೇ ಒಂದು ಬಾಣ್ಲಿನ ಬಿಸಿ ಮಾಡೋದಕ್ಕಿಟ್ಟು ಕಾಲ್ ಕಪ್ನಷ್ಟು ನಾನಿಲ್ಲೇ ಶೇಂಗಾ ಕಾಳನ್ನ ಹಾಕೊಳಕತ್ತಾನ ನೋಡ್ರಿ. ಸ್ಪೂನ್ ಲೆಕ್ಕದ ಹೇಳೋದಾದ್ರೆ ಒಂದ್ ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ನಾನಿಲ್ಲೇ ಹಾಕೊಂಡನಿ. ಈ ಶೇಂಗಾ ಕಾಳನ್ನ ನಾವು ಮೀಡಿಯಂ ಫ್ಲೇಮ್ ಒಳಗ ಈ ರೀತಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ನಾವ್ ಇದನ್ನ ಫ್ರೈ ಮಾಡ್ಕೋಬೇಕಾಕತಿ. ನಾನಿವಾಗ ಇದನ್ನ ಒಂದ್ ಪ್ಲೇಟ್ಗೆ ಎತ್ತಿಟ್ಕೊಳಕತ್ತಾನ ನೋಡ್ರಿ. ನಾನು ಯಾವ ಕಪ್ಪಲ್ಲಿ ಶೇಂಗಾ ಕಾಳು ತಗೊಂಡಿದ್ನಲ್ಲ ಅದೇ ಕಪ್ಪಿನ ಅಳತೆಯಲ್ಲಿ ಕರ್ಬೇವು ಸೊಪ್ಪನ್ನ ಅರ್ಧ ಕಪ್ನಷ್ಟು ನಾನಿಲ್ಲೇ ತಗೊಂಡನಿ. ಇದನ್ನ ಜಾಸ್ತಿ ಕಪ್ಪಾಗೋವರೆಗಲ್ಲ, ಸ್ವಲ್ಪ ಈ ರೀತಿ ಕ್ರಿಸ್ಪಿ ಆಗ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಇದನ್ನ ಫ್ರೈ ಮಾಡ್ಕೊಂಡನಿ. ಇದನ್ನು ಕೂಡ ಅದೇ ಸೇಮ್ ಪ್ಲೇಟ್ಗೆ ನಾನಿಲ್ಲೇ ತೆಗೆದಿಟ್ಕೊಂಡನ್ ನೋಡ್ರಿ. ನೆಕ್ಸ್ಟ್ ನಾನು ಪುಟಾಣಿನ ಹುರ್ಕೊಳಕತ್ತೇನ್ ನೋಡ್ರಿ. ಇದನ್ನು ಅಷ್ಟ ಅರ್ಧ ಕಪ್ನಷ್ಟು ನಾನಿಲ್ಲೇ ಪುಟಾಣಿನ ತಗೊಂಡನಿ. ಇದನ್ನ ಜಾಸ್ತಿ ಹುರಿಯೋದೇನ್ ಬೇಡ, ಇವಾಗ ಚಳಿ ಆಗಿರೋದ್ರಿಂದ ಸ್ವಲ್ಪ ಮೆತ್ತಗಿರ್ತತಿ ಇದು. ಆದ್ರಿಂದ ಒಂದ್ ನಿಮಿಷ ಇದನ್ನ ಈ ರೀತಿ ನಾನು ಹುರಿದ್ ತಗೊಂಡನ್ ನೋಡ್ರಿ. ಸ್ವಲ್ಪ ಇದು ಗರಿ ಗರಿ ಆದ್ರ ಸಾಕು. ಇದನ್ನು ಕೂಡ ಅದೇ ಪ್ಲೇಟ್ಗೆ ನಾನು ಎತ್ತಿಟ್ಕೊಂಡನಿ. ಇದನ್ನ ಇವಾಗ ತಣ್ಣಗಾಗೋದಕ್ಕೆ ಇಟ್ಬಿಟ್ಟು ನಾನು ಅದೇ ಬಾಣ್ಲಿಗೆನ ಎರಡ್ ಸ್ಪೂನ್ ಅಷ್ಟು ಸನ್ಫ್ಲವರ್ ಎಣ್ಣೆನ ಹಾಕೊಂಡನಿ ಇಲ್ಲೇ. ಆಮೇಲೆ ನಾವೇನ್ ಹಿತ್ಕಿದ ಬೇಳೆ ಇದ್ವಲ್ಲ ಅದನ್ನ ಒಂದ್ ಅರ್ಧ ಕಪ್ನಷ್ಟು ನಾನಿಲ್ಲೇ ತಗೊಂಡನ್ ನೋಡ್ರಿ. ನೀವು ನೋಡ್ತಿರ್ಬೋದು ನಾ ಕಪ್ ಮೆಜರ್ಮೆಂಟ್ ಎಲ್ಲದಕ್ಕೂ ಒಂದ ಬಳಸ್ಕೊಂಡನಿಲ್ಲೇ. ಇವಾಗ ಇದನ್ನ ಒಂದ್ ಸ್ಪೂನಿಂದ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ.
ಈ ರೀತಿ ಇದು ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ನಾವ್ ಇದನ್ನ ಫ್ರೈ ಮಾಡ್ಕೋಬೇಕಾಕತಿ. ಇಷ್ಟ ಆದ್ರ ಸಾಕಿದು. ಈ ಕರ್ದಿರುವಂತ ಅವರೆಕಾಯಿನ ನಾನು ಒಂದ್ ಕಪ್ಪಿಗೆ ತಕ್ಕೊಳಕತ್ತನ್ ನೋಡ್ರಿ. ನಾನು ಎಣ್ಣೆ ಏನು ಇಲ್ಲೇ ತಕ್ಕೊಂಡಿಲ್ಲ, ಎಣ್ಣೆ ಸಮೇತನ ನಾನು ಅವರೆಕಾಯಿನ ಈ ರೀತಿ ಒಂದ್ ಕಪ್ಪಿಗೆ ಹಾಕಿಟ್ಕೊಂಡನಿ. ಇವಾಗ ಇದು ಕೂಡ ತಣ್ಣಗಾಗೋದಕ್ಕ ಇಟ್ಬಿಡೋಣಂತ. ಅಷ್ಟ್ರೊಳಗ ನಾವು ಹಿಟ್ಟನ್ನ ಇಲ್ಲೇ ನಾದ್ಕೊಳ್ಳೋಣ. ನಾನು ಯಾವ ಕಪ್ಪಲ್ಲಿ ಅವರೆಕಾಯಿ ಎಲ್ಲ ತಗೊಂಡಿದ್ನಲ್ಲ ಅದೇ ಕಪ್ಪಿನ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನ ನಾನಿಲ್ಲೇ ಒಂದ್ ಮಿಕ್ಸಿಂಗ್ ಬೌಲ್ಗೆ ಹಾಕೊಳಕತ್ತನ್ ನೋಡ್ರಿ. ನಾನಿಲ್ಲೇ ಒಂದೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಂಡನಿ. ಆಮೇಲೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡನಿ. ಖಾರಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪುಡಿನ ನಾನಿಲ್ಲೇ ಹಾಕೊಂಡನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಆಗಿರೋದ್ರಿಂದ ಒಂದೂವರೆ ಸ್ಪೂನ್ ಅಷ್ಟು ನಾನಿಲ್ಲೇ ಸೇರಿಸ್ಕೊಂಡನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡನಿ. ಕಾಲ್ ಕಪ್ನಷ್ಟು ನಾನಿಲ್ಲೇ ಕಡಲೆ ಹಿಟ್ಟನ್ನ ಸೇರಿಸ್ಕೊಳಕತ್ತನ್ ನೋಡ್ರಿ. ಕಾಲ್ ಕಪ್ ಆದ್ರ ಸಾಕು. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನ ನೀಟಾಗ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡ ನೋಡ್ರಿ ಇಲ್ಲೇ. ಇವಾಗ ನಿಪ್ಪಟ್ಟು ಮಾಡ್ಬೇಕಾಗಿರೋ ಹಿಟ್ಟು ರೆಡಿ ಆಯ್ತು. ಇವಾಗ ನಾವ್ ಇಷ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ನಾವೇನ್ ಆರೋದಕ್ಕೆ ಇಟ್ಟಿದ್ವಲ್ಲ ಶೇಂಗಾ ಕಾಳು, ಅವು ಕೂಡ ಕಂಪ್ಲೀಟ್ ಆಗಿ ತಣ್ಣಗಾಗಿರ್ತಾವು. ಅದನ್ನ ನಾವ್ ಇವಾಗ ಒಂದ್ ಜಾರ್ಗೆ ಹಾಕೊಳಕತ್ತನ್ ನೋಡ್ರಿ ಇಲ್ಲೇ. ಇದಿಷ್ಟೂನು ನಾನು ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕೊಂಡನಿ. ಇದಕ್ಕನ ಇವಾಗ ನಾನು ಒಂದ್ ಸ್ಪೂನ್ ಅಷ್ಟು ಎಳ್ನ ಇಲ್ಲೇ ಸೇರಿಸ್ಕೊಂಡನಿ. ಇದನ್ನ ಇವಾಗ ಮಿಕ್ಸರ್ಗೆ ಹಾಕೊಂಡ್ ಬರೋಣ ಅಂತ. ಇದು ಜಾಸ್ತಿ ನುಣ್ಣಗಿರಾಕ್ ಹೋಗ್ಬಾರ್ದು, ಈ ರೀತಿ ತರಿ ತರಿಯಾಗಿರ್ಬೇಕು. ಇವಾಗ ಈ ಹಿಟ್ಟನ್ನ ನಾವು ನಾವ್ ಅವಾಗ್ಲೇ ಏನ್ ಅಕ್ಕಿ ಹಿಟ್ಟೆಲ್ಲ ಕಲ್ಸಿಟ್ಟಿದ್ವಲ್ಲ ಅದಕ್ ನಾನಿಲ್ಲೇ ಸೇರಿಸ್ಕೊಳಕತ್ತನ್ ನೋಡ್ರಿ. ನೆಕ್ಸ್ಟ್ ನಾವ್ ಇದಕ್ಕ ನಾವೇನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅವರೆಕಾಯಿ, ಅದನ್ನ ಎಣ್ಣೆ ಸಮೇತನ ನಾನು ಹಿಟ್ಟಿಗೆ ಸೇರಿಸ್ಬಿಟ್ಟು ಈ ರೀತಿ ಇದನ್ನ ಒಂದ್ಸಲ ಕಲಸ್ಕೊಂತ ನೋಡ್ರಿ. ಅವರೆಕಾಯಿ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ಬೇಕು, ಆ ರೀತಿ ನಾವು ಈ ರೀತಿ ಕೈಲೇ ಹತ್ತಿಕ್ಬಿಟ್ಟು ಚಂದಾಗಿ ಇದನ್ನ ಕಲಸ್ಕೋಬೇಕಾಕತಿ. ಆಮೇಲೆ ಹಿಟ್ಟು ಈ ರೀತಿ ಉಂಡೆ ಮಾಡಿದ್ರ ಉಂಡೆ ತರ ಬರ್ಬೇಕು. ಒಂದ್ ವೇಳೆ ಆ ರೀತಿ ಉಂಡೆ ತರ ಕಟ್ಟಕ್ ಆಗ್ಲಿಲ್ಲ ಅಂತಂದ್ರ ಮತ್ತೊಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಇದನ್ನ ಮತ್ತೊಂದ್ಸಲ ಚಂದಾಗ ಈ ರೀತಿ ಕಲಸ್ಕೊಂಡನ್ ನೋಡ್ರಿ. ನಾನು ಇಲ್ಲೇ ಒಂದ್ ಚಿಟ್ಕಿ ಅಷ್ಟು ಅರ್ಶಿನ ಪುಡಿ ಹಾಕೊಂಡನಿ, ಅದು ವಿಡಿಯೋ ಸ್ಕಿಪ್ ಆಗೈತಿ, ಸೊ ಸ್ವಲ್ಪ ಅರ್ಶಿನ ಪುಡಿನ ಸೇರಿಸ್ಕೋರಿ. ನಾನಿಲ್ಲೇ ತೋರಿಸ್ತಾನೆ ನೋಡ್ರಿ. ಈ ರೀತಿ ಮುಷ್ಟಿ ಮಾಡಿದ್ರ ಉಂಡೆ ತರ ಬರ್ಬೇಕು. ಇವಾಗ ಇದ್ ಹಿಟ್ಟು ಪರ್ಫೆಕ್ಟ್ ಆಗೈತಿ. ಇದಕ್ಕ ನಾವ್ ಇವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ನಾದ್ಕೊಳ್ಳೋಣ. ನಾನಿಲ್ಲೇ ತಣ್ಣೀರ್ಲೇನ ನಾದ್ಕೊಳಕತ್ತಾನಿ, ಬಿಸ್ನೀರೇನಲ್ಲ. ಒಮ್ಮೆ ನೀರ್ ಹಾಕೊಂಡು ನಾದ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಇದನ್ನ ಚಂದಾಗ ನಾದ್ಕೋಬೇಕಾಕತ್ ನಾವು. ಯಾವಾಗ್ಲೂ ನಿಪ್ಪಟ್ಟನ್ನ ಕಡಲೆಬೇಳೆಲೆ ತಿಂದಿರ್ತೀರ, ಒಂದ್ಸಲ ಈ ರೀತಿ ಅವರೇ ಬೇಳೆ ಹಾಕಿ ಮಾಡಿ ಪ್ರತಿ ಸೀಸನಲ್ಲೂ ನೀವು ಈ ಈ ನಿಪ್ಪಟ್ಟನ್ನ ನೀವು ಟ್ರೈ ಮಾಡ್ತೀರಾ, ಅಷ್ಟು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರ್ತತಿ. ಸೊ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ನಾನು ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕ ನಾದಿಟ್ಕೊಂಡ ನೋಡ್ರಿ. ಇದನ್ನ ಇವಾಗ ಒಂದ್ ಐದ್ ನಿಮಿಷ ಮುಚ್ಚಿಟ್ಬಿಡೋಣ. ನಾನಿಲ್ಲೇ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಳಕತ್ತೇನ್ ನೋಡ್ರಿ ಇಲ್ಲೇ.
ಐದು ನಿಮಿಷ ಆದ್ಮೇಲೆ ನಾನು ಈ ರೀತಿ ಮತ್ತೊಂದ್ಸಲ ಇದನ್ನ ಚಂದಾಗ ನಾದ್ಕೊಂತ ನೋಡ್ರಿ. ಜಾಸ್ತಿ ಅಳಕಾಗಿ ಏನು ಮಾಡ್ಕೊಳಕ್ ಹೋಗ್ಬೇಡಿ. ನಾವು ಚಪಾತಿ ಹಿಟ್ಟನ್ನ ಯಾವ ರೀತಿ ನಾದಿಸ್ಕೊಂಡಿರ್ತೇವಲ್ಲ ಈ ರೀತಿ ಇದ್ರ ಹಿಟ್ಟು ಪರ್ಫೆಕ್ಟ್ ಆಗೈತೆ ಅಂತೇಳಿ ನಾನಿವಾಗ ಈ ರೀತಿ ಚಿಕ್ಕ ಚಿಕ್ಕ ಉಂಡೆನ ಮಾಡಿಟ್ಕೊಂತಾನ ನೋಡ್ರಿ. ಒಂದು ಐದಾರು ಈ ರೀತಿ ನಾವು ಮಾಡಿಟ್ಕೊಂಡ್ರ ಪಟ ಪಟ ಮಾಡ್ಬೋದು, ಸ್ಪೀಡ್ ಆಗ್ತತೆ ಅನ್ನೋದು ಕಷ್ಟ. ನಾನಿಲ್ಲೇ ಮೊದಲೇ ಈ ರೀತಿ ಸ್ವಲ್ಪ ಉಂಡೆನ ಮಾಡಿಟ್ಕೊಂಡನಿ. ನಾನಿಲ್ಲೇ ನಿಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ ಒಂದು ಈ ರೀತಿ ಪ್ಲಾಸ್ಟಿಕ್ ಶೀಟ್ನ ತಗೊಂಡನಿ. ಇದನ್ನ ಆದಷ್ಟು ಸ್ವಲ್ಪ ದೊಡ್ಡ ಶೀಟ್ನ ತಗೋರಿ. ಅದಕ್ಕನೇ ಇವಾಗ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರ್ಕೊಳಕತ್ತನ್ ನೋಡ್ರಿ. ಇವಾಗ ನಾವೇನು ಅವಾಗ್ಲೇ ಮಾಡಿಟ್ಟಿದ್ವಲ್ಲ ಹಿಟ್ಟಿನ ಉಂಡೆನ ಈ ರೀತಿ ಲೈನ್ ಒಳಗೆ ನಾನು ಜೋಡಿಸ್ಕೊಂಡನಿ. ಆಮೇಲೆ ನಾವು ಇನ್ನರ್ಧ ಕವರ್ನ ಈ ರೀತಿ ಅದ್ರ ಮೇಲ್ಗಡೆ ಮುಚ್ಕೋಬೇಕಾಕತಿ. ಈ ರೀತಿ ನಾನು ಮುಚ್ಕೊಂಡಾದ್ಮೇಲೆ ಒಂದು ಡಬ್ಬಿ ತಗೊಂಡ ನೋಡ್ರಿ. ನಾನು ಈ ರೀತಿ ಫ್ಲಾಟ್ ಆಗಿರುವಂತ ಡಬ್ಬಿನ ತಗೋರಿ. ತಗೊಂಡು ಈ ರೀತಿ ಅದ್ರ ಮೇಲ್ಗಡೆ ಪ್ರೆಸ್ ಮಾಡ್ಕೊಳತನ್ ನೋಡ್ರಿ. ನೀಟಾಗಿ ಶೇಪ್ ಬರ್ತತಿ ಈ ರೀತಿ ಮಾಡೋದ್ರಿಂದ. ಸೊ ನಾವು ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಇಲ್ಲಿ ನಿಪ್ಪಟ್ಟನ್ನ ನಾವು ಮಾಡ್ಕೋಬೋದು. ಇಲ್ಲಿ ನಾವೇನಾದ್ರೂ ನಿಪ್ಪಟ್ಟನ್ನ ದಪ್ಪ ಮಾಡ್ಕೊಂಡ್ಬಿಟ್ರೆ ಅದು ಪೂರಿ ತರ ಉಬ್ಬಿಬಿಟ್ಟು ಸಾಫ್ಟ್ ಆಗಿ ಆಗ್ತತಿ. ಆದ್ರಿಂದ ಎಷ್ಟಾಗುತ್ತೋ ಅಷ್ಟು ಈ ರೀತಿ ಡಬ್ಬಿಲೆ ಪ್ರೆಸ್ ಮಾಡಿ ಮಾಡಿ ನೀವು ತೆಳ್ಳಗ ಮಾಡ್ಕೋಬಹುದು. ಯಾವುದೇ ಕಾರಣಕ್ಕೂ ಕಟ್ಟೇನಾಗಲ್ಲ. ಇಲ್ಲಿ ನೀಟಾಗೆ ಕವರ್ಗೂ ಸಹ ಹತ್ತಲ್ಲ. ಆ ರೀತಿ ನಾವು ಮಾಡ್ಕೊಂಡ್ಬಿಡ್ಬೋದು ತುಂಬಾ ಸುಲಭವಾಗಿ. ನಾನು ಈ ರೀತಿ ಎಲ್ಲಾ ಮಾಡ್ಕೊಂಡಾದ್ಮೇಲೆ ನಿಮ್ಗ ಇಲ್ಲಿ ಕವರ್ನ ಓಪನ್ ಮಾಡಿ ತೋರಿಸ್ತಾನೆ ನೋಡ್ರಿ. ನೀವು ನೋಡ್ತಿರ್ಬೋದು ಕವರ್ಗೆ ಸ್ವಲ್ಪನೂ ಕೂಡ ಹಿಟ್ಟು ಹತ್ತಿಲ್ಲ. ನಾನಿವಾಗ ಒಂದ್ ಸಣ್ಣ ಡಬ್ಬಿ ಮುಚ್ಚಳದಿಂದ ಈ ರೀತಿ ಮತ್ತೊಂದ್ಸಲ ಪ್ರೆಸ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ನಿಪ್ಪಟ್ಟನ್ನ ಇಲ್ಲೇ ಮಾಡ್ಕೊಂತ ನೋಡ್ರಿ. ಯಾಕಂದ್ರ ನಿಪ್ಪಟ್ಟು ಅಂದ್ರ ಜಾಸ್ತಿ ದೊಡ್ಡದಿರಲ್ಲ, ಈ ರೀತಿ ಚಿಕ್ಕ ಚಿಕ್ಕದಾಗಿರ್ತತಿ. ಆದ್ರಿಂದ ನಾನು ಸಣ್ಣ ಮುಚ್ಚಳದಿಂದ ಇದನ್ನ ಈ ರೀತಿ ಮತ್ತೊಂದ್ಸಲ ಶೇಪ್ ಮಾಡ್ಕೊಳತನ್ ನೋಡ್ರಿ. ಇವಾಗ ಇದ್ರ ಹೊರಗಿರುವಂತ ಎಡ್ಜಸ್ಟ್ನೆಲ್ಲ ನಾನು ತಕ್ಕೊಳಕತ್ತನಿ. ನಾನು ತೋರಿಸ್ತಾನ ನೋಡ್ರಿ, ಕವರ್ಗೆ ಸ್ವಲ್ಪನೂ ಕೂಡ ಹತ್ತಲ್ಲ, ಆ ರೀತಿ ಎದ್ದು ಬರ್ತತಿ. ನೋಡಿರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಸುಲಭವಾಗಿ ಐದರಿಂದ ಹತ್ತು ನಿಮಿಷದೊಳಗೆ ಪಟಾಪಟ್ ಅಂತ ನೀವು ಮಾಡ್ಕೊಂಡ್ಬಿಡ್ಬೋದು. ಇಲ್ಲೇ ಟೈಮು ಕೂಡ ಜಾಸ್ತಿ ತಗೊಳ್ಳೋದಿಲ್ಲ. ನೋಡ್ತಿರ್ಬೋದು ನೀವು ಒಂದೊಂದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಮೂರ್ ನಿಪ್ಪಟ್ಟು ನಾನಿಲ್ಲೇ ಮಾಡಿ ತೋರ್ಸೇನ್ ನೋಡ್ರಿ, ಎಷ್ಟು ಹಗುರವಾಗಿ ನಾವು ಮಾಡ್ಕೋಬೋದು ಅಂತ ಹೇಳಿ. ಆ ಉಳ್ದಿರುವಂತ ಎಡ್ಜಸ್ಟ್ನ ನಾವು ಮತ್ತೊಂದ್ಸಲ ಉಂಡೆ ಮಾಡ್ಕೊಂಡು ಮತ್ತೊಂದ್ಸಲ ನಾವು ಉಪಯೋಗಿಸ್ಕೋಬಹುದು. ಇಲ್ಲಿ ನಾವು ಪ್ರತಿ ಸಲ ಈ ರೀತಿ ನಿಪ್ಪಟ್ಟು ಮಾಡ್ಕೊಳ್ಳುವಾಗ ಎಣ್ಣೆ ಸವರ್ಕೊಂಡ ನಾವು ಮಾಡ್ಕೋಬೇಕಾಕತಿ. ನಾನು ನಿಮ್ಗ ಇನ್ನೊಂದ್ಸಲ ಮಾಡಿ ತೋರಿಸ್ತೇನೆ ನೋಡ್ರಿ. ಈ ರೀತಿ ನಾವು ತೀಡಿ ತೀಡಿ ಸಹ ನಾವು ಮಾಡ್ಕೋಬೋದು. ಯಾವುದೇ ರೀತಿ ನಿಪ್ಪಟ್ಟು ಕಟ್ಟಾಗೋದಾಗ್ಲಿ ಮುರಿಯೋದಾಗ್ಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಆಗ್ತತಿ. ನೀವು ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ನೀವು ಮಾಡ್ಕೋಬೋದು. ಇವಾಗ ಇದನ್ನು ಕೂಡ ನಾನು ಡಬ್ಬಿ ಮುಚ್ಚಳದಿಂದ ತಕ್ಕೊಂತಾನೆ ನೋಡ್ರಿ. ಇಲ್ಲಿ ಇಷ್ಟ ತುಂಬ ಸುಲಭವಾಗಿ ರೆಡಿ ಆಗ್ತತಿ.
ಇಷ್ಟು ಮಾಡಿದ್ರೆ ಆಯ್ತು ನೋಡ್ರಿ. ಸೊ ಇವಾಗ ನಾನು ಈ ರೀತಿ ಒಂದು ಬ್ಯಾಚ್ನ ಮಾಡಿಟ್ಕೊಂಡನಿ. ಇದನ್ನ ಇವಾಗ ಕರ್ಕೊಂಬಿಡೋಣ. ಕಾದಿರುವಂಥ ಎಣ್ಣೆಗೆ ನಾನು ಒಂದೊಂದ ನಿಪ್ಪಟ್ಟನ್ನ ಇಲ್ಲೇ ಹಾಕೊಳಕತ್ತೇನೆ ನೋಡ್ರಿ. ಎಣ್ಣೆನ ಲೋ ಫ್ಲೇಮ್ ಒಳಗೆ ಇಟ್ಕೊಳ್ಳಿ ಹಾಕುವಾಗ. ಸೊ ಈ ರೀತಿ ನಾನು ಒಂದು ನಾಲ್ಕೈದು ಹಾಕ್ಕೊಂಡನಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಇವಾಗ ಇದನ್ನು ಎರಡೂ ಕಡೆ ಬೇಯಿಸ್ಕೊಳ್ಳೋಣ. ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳಿ, ಬೇಗ ಕಪ್ಪಗಾಗ್ಬಿಡ್ತಾವೆ ಹೈ ಫ್ಲೇಮ್ ಒಳಗೆ ಮಾಡಿದ್ರೆ. ಇವಾಗ ಇದನ್ನ ನೀಟಾಗ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಕತಿ. ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಂಡ ನೋಡ್ರಿ ಇಲ್ಲಿ. ಇವಾಗ ಇವು ರೆಡಿ ಆದವು, ಇವನ್ನ ಎತ್ತಿಟ್ಕೊಂಬಿಡೋಣ ಒಂದು ಪ್ಲೇಟ್ಗೆ. ನಾನಿವಾಗ ತೋರಿಸ್ತೇನೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದತಂತೇಳಿ. ನೀವು ನೋಡ್ತಿರ್ಬೋದು ಎಷ್ಟು ತೆಳುವಾಗಿ ಮಾಡಿದ್ರು ನಾವು ಎಲ್ಲೂ ಏನೂ ಸಹ ಕಟ್ಟಾಗಿಲ್ಲ. ಇವಾಗ ಇನ್ನುಳಿದಂಥವನ್ನು ಇದೇ ರೀತಿ ಕರ್ಕೊಳ್ಳೋಣ. ಸೇಮ್ ಅದೇ ರೀತಿ ನಾನು ನಾಲ್ಕರಿಂದ ಐದಷ್ಟ ಇಲ್ಲೇ ಹಾಕೊಂಡನಿ. ಜಾಸ್ತಿ ಹಾಕೊಳಕ್ ಹೋಗಬೇಡಿ, ಒಂದ್ರ ಮೇಲೆ ಒಂದು ಬಿದ್ರೆ ಸಾಫ್ಟ್ ಆಗ್ಬಿಡ್ತಾವು. ಆದ್ರಿಂದ ಈ ರೀತಿ ಎರಡೂ ಕಡೆ ಬೇಯಿಸ್ಕೊಂಡ್ರೆ ಮುಗೀತು. ನೀವು ಎರಡರಿಂದ ಮೂರು ತಿಂಗಳು ಆರಾಮಾಗಿ ನೀವು ಇದನ್ನ ಇಟ್ಬಿಟ್ಟು ತಿನ್ಬೋದು. ಸೊ ಸೀಸನ್ ಮುಗಿಯೋದ್ರೊಳಗ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಇದೇ ರೀತಿ ನಾನು ಎಲ್ಲಾ ನಿಪ್ಪಟ್ಟನು ಕರ್ದಿಟ್ಕೊಂಡ ನೋಡ್ರಿ. ಇವಾಗ ನಾನು ನಿಮ್ಗೆ ತೋರಿಸ್ತಾನೆ ಒಂದು ಎಷ್ಟ್ ಹೆಂಗ್ ಬಂದತ್ ಅಂತ ಹೇಳಿ. ನೋಡ್ತಿರ್ಬೋದು ನೀವು ಎಷ್ಟು ತೆಳುವಾಗೈತೆ ಅಂತೇಳಿ. ಆಮೇಲೆ ಮುರಿದ್ ಕೂಡ ತೋರ್ಸಾತನ್ ನೋಡ್ರಿ ನಾನು ಇಲ್ಲೇ. ಕ್ರಿಸ್ಪಿಯಾಗಿ ಅಂತೂ ತುಂಬಾ ಚೆನ್ನಾಗಿರ್ತತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಅವರೆಕಾಳನ್ನ ಬಳಸ್ಕೊಂಡು kodabale ಮತ್ತು ನಿಪ್ಪಟ್ಟು ಮಾಡೋದನ್ನ ನಾನು ಈ ಒಂದೇ ವಿಡಿಯೋದೊಳಗ ತೋರ್ಸೇನಂತೇಳಿ. ಸೊ ನಿಮ್ಗೆ ಏನಾದ್ರೂ ವಿಡಿಯೋ ಏನಾದ್ರೂ ಇಷ್ಟ ಆದ್ರ ಪ್ಲೀಸ್ ಒಂದ್ ಲೈಕ್ ಮಾಡಿ, ಮತ್ತು ನೀವೇನಾದ್ರೂ ಹೊಸಬ್ರಾಗಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.